ನಮ್ಮ ಸೈನ್ಯದ ಶಾಕ್ ಟ್ರೀಟ್ಮೆಂಟ್ಗೆ ಬೆಚ್ಚಿ ಬಿದ್ದಿರೋ ಪಾಕಿಸ್ತಾನ ನಿಜಕ್ಕೂ ಬೆವರಿನಲ್ಲೇ ಸ್ನಾನ ಮಾಡಿ ಕಡೆಯಿಂದ ಹೊಡೆದೋಯ್ತು ನೋಡಿ ಒಂದು ಆಪರೇಷನ್ ಸಿಂಧೂರ. ಪಾಪಿಗಳ ಊರಿಗೆ ನುಗ್ಗಿ ಅರ್ಧ ರಾತ್ರಿಯಲ್ಲಿ ನಮ್ಮ ಸೈನಿಕರು ದೀಪಾವಳಿ ಮಾಡ್ತಾರೆ. ಕೋಟ್ಯಾಂತರ ಭಾರತೀಯ ಹೃದಯಗಳು ದೇಶಕ್ಕೆ ಮೋದಿ ಅನಿವಾರ್ಯ. ಇದಕ್ಕೆ ಏನು ಮಾತಾಡದೆ, ಏನೂ ಮಾತಾಡದೆ ಮೌನವಾಗಿದ್ಕೊಂಡೆ ಉತ್ತರ ಕೊಟ್ಟರು ಮೋದಿ. ನಮ್ಮ ನೆಲದ ಹೆಣ್ಣು ಮಕ್ಕಳ ಕುಂಕುಮದ ವಿಷಯಕ್ಕೆ ಬಂದು ಸುಮ್ಮನೆ ಕೊಡ್ತಾರ? ಯಾವಾಗ ಏನು ಮಾಡ್ತಾನೆ ಈ ಮನುಷ್ಯ ಅನ್ನೋ ಟೆನ್ಷನ್ನಲ್ಲಿ ಶತ್ರುಗಳನ್ನ ಅರ್ಧ ಸಾಯಿಸ್ಬಿಟ್ಟಿರ್ತಾರೆ.